Praise the Lord. ಪ್ರೀತಿಯ ದೇವ ಜನರೇ, ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸೋಳಾಗಿದ್ದೇನೆ. ಇವತ್ತಿನ ದಿನದಲ್ಲಿ ನಾವು ಓದಿಕೊಳ್ಳೋಣ ಒಂದು ವಾಕ್ಯವನ್ನು. ಆ ವಾಕ್ಯದ ಬಗ್ಗೆ ನಾವು ಧ್ಯಾನ ಮಾಡಿಕೊಳ್ಳೋಣ. ಖಂಡಿತ ದೇವರ ವಾಕ್ಯದಂತೆ ನಮ್ಮನ್ನು ನಡೆಸಲಿ, ನಮ್ಮನ್ನು ಆಶೀರ್ವದಿಸಲಿ. ಈ ವಾಕ್ಯ ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 6ನೇ ವಚನ. ಈ ವಾಕ್ಯವು ಕೂಡ ಅನೇಕರಿಗೆ ಇದೊಂದು ಪರಿಚಿತವಾಗಿರ್ತದೆ. ಅನೇಕ ಸಲ ಈ ವಾಕ್ಯನ ಓದ್ಕೊಂಡಿರ್ತಾರೆ. ಆದರೂ ಕೂಡ ನಾವು ಎಷ್ಟೇ ಸಲ ಓದಿದ್ರೂ ಕೂಡ ದೇವರ ವಾಕ್ಯ ನಮಗೆ ಒಳ್ಳೆಯದೇ. ಅದನ್ನು ಅರ್ಥ ಮಾಡಿಕೊಂಡು ನಾವು ಹೃದಯದಲ್ಲಿ ಇಟ್ಕೊಂಡ್ರೆ ಅದು ನಮಗೆ ಒಳ್ಳೆಯದೇ. ಇದು ಗೊತ್ತಿದೆ ಅಂತ ಬಿಡು ಅಂತ ನಾವು ಕೇರ್ಲೆಸ್ ತಗೊಳ್ಳೋದು ಬೇಡ. ನಾವೆಷ್ಟೇ ಸಲ ಕೇಳಿದ್ರೂ ಕೂಡ ಅದು ದೇವರ ವಾಕ್ಯವೇ. ಅದು ನಮಗೆ ನಮ್ಮ ಒಂದು ಸ್ಥಿತಿಗೆ ಒಂದು ಅನುಕೂಲಕರವಾಗಿ ಆ ವಾಕ್ಯ ನಮಗೆ ಮಾತನಾಡುವಂಥದ್ದಾಗಿದೆ. ಈ ವಾಕ್ಯ ಫಿಲಿಪ್ಪಿಯವರಿಗೆ 4:6 ಯಾವ ಸಂಬಂಧವಾಗಿ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವರ ಮುಂದೆ ಕೃತಜ್ಞತಾ ಸ್ತುತಿಯನ್ನು, ಪ್ರಾರ್ಥನೆಯನ್ನು, ವಿಜ್ಞಾಪನೆಗಳನ್ನು ಮಾಡುತ್ತಾ ನಿಮಗೆ ಬೇಕಾದನ್ನು ತಿಳಿಯಪಡಿಸಿರಿ. ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವಶಾಂತಿ ನಿಮ್ಮ ಹೃದಯಗಳನ್ನು, ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. ಒಳ್ಳೆಯ ಒಂದು ವಾಕ್ಯ ಆಗಿದೆ. ನಾವು ಅನೇಕ ಸಂಬಂಧವಾಗಿ ಅನೇಕ ವಿಷಯಗಳಿಗಾಗಿ ನಾವು ಚಿಂತೆ ಮಾಡ್ತಾ ಇರ್ತೀವಿ. ಮನುಷ್ಯರಿಗೆ ಅದು ಗೊತ್ತಿಲ್ಲ, ಆದರೆ ಅದು ಮಾಡಬಾರ್ದು, ಚಿಂತೆ ಮಾಡಬಾರ್ದು ಅಂತ ನಮಗೆ ಯಾರೂ ಹೇಳ್ಕೊಡೋದಿಲ್ಲ. ಚಿಂತೆ ಮಾಡ್ತಾಯಿದ್ರು ನಾವು ಚಿಂತೆ ಮಾಡ್ತಾ ಮಾಡ್ತಾ ಅದರಲ್ಲೇ ನೋವಿನಲ್ಲಿ, ಇಲ್ಲ ಯಾವುದೇ ಒಂದು ಕಷ್ಟಗಳಲ್ಲಿ, ಸಾಲ ಬಾಧೆಗಳಲ್ಲಿ ಚಿಂತೆ ಮಾಡ್ತಾ ಇರ್ತೀವಿ. ಇದರಿಂದ ಹೇಗೆಪ್ಪ ನಾವು ಹೊರಗಡೆ ಬರೋದು ಅಂತ ಚಿಂತೆ ಮಾಡ್ತಾ ಇರ್ತಾರೆ. ಆದರೆ ಬೇರೆ ಈ ಲೋಕದ ಜನರು ಆಗಲಿ, ಬೇರೆಯವರಾಗಲಿ, ಸಂಬಂಧಿಕರೇ ಆಗಲಿ, ಚಿಂತೆ ಮಾಡಬೇಡ್ರಿ, ದೇವ್ರು ಸಹಾಯ ಮಾಡ್ತಾನೆ, ನಿಮ್ಮ ಜೊತೆ ಇರ್ತಾನೆ, ನಿಮ್ಮ ಸಾಲಗಳಿಗೆ ನಾವು ಸಹಾಯ ಮಾಡ್ತೇವೆ ನಮ್ಮ ಕೈಯಲ್ಲಾದಷ್ಟು ಅಂತ ಹೇಳೋರು ಕಡಿಮೆ. ಆದರೆ ದೇವ್ರು ಹೇಳ್ತಾ ಇದ್ದಾನೆ, ದೇವ್ರು ಹೇಳೋದೇನೆಂದರೆ ಯಾವ ಸಂಬಂಧವಾಗಿ ಚಿಂತೆ ಮಾಡದೆ ಸರ್ವ ವಿಷಯದಲ್ಲಿ ದೇವ್ರ ಮುಂದೆ ಕೃತಜ್ಞತಾ ಸ್ತುತಿಯನ್ನು, ಪ್ರಾರ್ಥನೆ, ವಿಜ್ಞಾಪನೆಗಳನ್ನು ಮಾಡಬೇಕಂತ ದೇವ್ರು ಹೇಳ್ತಾ ಇದ್ದಾನೆ. ಅದರಿಂದ ಚಿಂತೆಯಿಂದ ನಮಗೆ ಪರಿಹಾರ ಸಿಗೋದು ಯಾವುದರಿಂದ ಅಂತ ದೇವ್ರು ತೋರಿಸ್ಕೊಡ್ತಾ ಇದ್ದಾನೆ. ಯಾವುದರಿಂದ ಅಂದರೆ ಏನೇ ವಿಷಯ ಆಗಿರ್ಬೋದು, ಸರ್ವ ಅಂದರೆ ಎಲ್ಲ ಏನೇ ನಿಮ್ಮ ಸಮಸ್ಯೆಗಳಿದ್ರು ಅದು ಎಂಥದೇ ಆಗಿದ್ರೂ ಕೂಡ ನಾವು ಆ ಒಂದು ವಿಷಯನ ತಂದು ದೇವ್ರ ಹತ್ರ ನಾವು ಇಟ್ಟು ಪ್ರಾರ್ಥನೆ ಮಾಡಬೇಕು. ನಮಗೆ ಬೇಕಾದನ್ನು ದೇವ್ರ ಹತ್ರ ಹೇಳಿ ಪ್ರಾರ್ಥನೆ ಮಾಡಬೇಕು. ನಮ್ಮ ವಿಜ್ಞಾಪನೆಗಳನ್ನು ಹೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಬೇಕು, ದೇವ್ರಿಗೆ ತಿಳಿಸ್ಕೊಡ್ಬೇಕು. ಅದಕ್ಕಾಗಿ ದೇವ್ರು ಹೇಳ್ತಾ ಇದ್ದಾನೆ, ಯಾವ ಸಂಬಂಧವಾಗಿ ನೀವು ಚಿಂತೆ ಮಾಡಬೇಡ್ರಿ. ಒಂದಲ್ಲ ಎರಡು ಚಿಂತೆಗಳಿಗೆ ಮಾತ್ರ ನೀವು ನನ್ನ ಹತ್ರ ಬನ್ನಿ ಪ್ರಾರ್ಥನೆ ಮಾಡಿ ಅಂತ ದೇವ್ರು ಹೇಳ್ತಾ ಇಲ್ಲ. ಸರ್ವ ವಿಷಯದಲ್ಲಿ ಕೂಡ ದೇವ್ರ ಹತ್ರ ಬಂದು ನಾವು ಪ್ರಾರ್ಥನೆ ಮಾಡಲಿಕ್ಕೆ ಅನುಮತಿ ಇದೆ. ಆದರೆ ಲೋಕದ ಜನರು ನಾವು ಚಿಂತೆಯಲ್ಲೇ ಬಿದ್ದರು ಏನಾದರೂ ಒಂದು ನಾವು ಕೆಟ್ಟ ಕೆಲಸ ಮಾಡ್ತಾಯಿದ್ರು ಕೂಡ ಇದು ತಪ್ಪು, ಇದು ಸರಿಯಲ್ಲ, ನೀವು ಒಳ್ಳೆ ದಾರಿಯಲ್ಲಿ ಬನ್ನಿ, ಒಳ್ಳೆ ಜೀವಿತವನ್ನು ಜೀವಿಸಿ, ಅದು ಕೆಟ್ಟದ್ದು, ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈಗ ಸ್ಮೋಕ್ ಮಾಡ್ತಾರೆ, ಕುಡೀತಾರೆ, ಅವ್ರ ಕುಟುಂಬಗಳಲ್ಲಿ ಸಮಾಧಾನ ಇರಲ್ಲ, ಸಂತೋಷ ಇರಲ್ಲ. ಆದರೆ ದೇವರ ಮಕ್ಕಳು ಆದರೂ ಹೋಗಿ ದೇವರ ವಾಕ್ಯ ತಿಳಿಸಿ ಹೀಗಿರಬೇಕು ಹಾಗಿರ್ಬೇಕಂತ ತಿಳಿಸ್ತಾರೆ. ಆದರೆ ಲೋಕ ಹಂಗಿಲ್ಲ, ಕೆಟ್ಟು ಹೋಗ್ತಾ ಇದ್ದರೆ ನೋಡಿಕೊಂಡೇ ಇರ್ತಾರೆ, ಆ ರೀತಿಯಾಗಿ ಇರ್ತಾರೆ. ಆದರೆ ಅವ್ರನ್ನ ತಿದ್ದಿ ಸರಿಪಡಿಸಿ ಅವ್ರ ಜೀವಿತವನ್ನು ಕಟ್ಟೋದಿಲ್ಲ ಯಾರೂ. ಹಾಗಾಗಿ ನಾವು ಲೋಕದ ಜನರ ಹತ್ರ ಹೋಗಬಾರ್ದು. ನಮ್ಮ ಚಿಂತೆ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಅವ್ರ ಹತ್ರ ಇದೆ, ಇವ್ರ ಹತ್ರ ಇದೆ ಅಂತ ಹುಡ್ಕೊಂಡು ಹೋಗೋದಕ್ಕಿಂತ ನಮ್ಮ ಪರಿಹಾರ, ನಮ್ಮ ಒಂದು ಚಿಂತೆಗಳಿಗೆ ಎಲ್ಲಿ ದಾರಿ ಸಿಗ್ತದೆ ಅಂತ ನಾವು ಸತ್ಯವಾದ ದೇವ್ರನ್ನ ಅರ್ಥಕೊಳ್ಬೇಕು. ಒಬ್ಬರಿಂದ ಒಬ್ಬರನ್ನು ನಾವು ಕೇಳಿ ತಿಳ್ಕೊಳ್ಬೇಕು. ಆಗ ದೇವರು ಖಂಡಿತ ಮಗನೇ ಮಗಳೇ ನನ್ನ ಹತ್ರ ಬನ್ನಿ, ದೇವರು ವಾಕ್ಯ ಹೇಳ್ತದೆ ಮತ್ತಾಯ 11:28 ಎಲ್ಲಿ ಕಷ್ಟಪಡುವರೆ ಹೊರ ಹೊತ್ತುವರೆ ಎಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡ್ತೇನೆ ಅಂತ ದೇವರು ಹೇಳುವನಾಗಿದ್ದಾನೆ. ಎಷ್ಟು ಒಳ್ಳೆಯವನು ದೇವರಲ್ವಾ? ಯಾರು ಹಾಗೆ ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ದೇವರು ಯಾಕೆ ಹಾಗೆ ಹೇಳ್ಬೇಕಂದ್ರೆ ದೇವರು ನಮ್ಮ ಮೇಲೆ ಪ್ರೀತಿ ಇಟ್ಟಿದ್ದಾರೆ. ದೇವರು ನಮ್ಮನ್ನು ಯಾವ ಅನುದಿನವೂ ಕಾಪಾಡುವರಾಗಿರ್ತಾರೆ. ನಮ್ಮನ್ನು ಕಷ್ಟಗಳಲ್ಲಿ ಬೀಳಿಸಿ ಆತನು ಸಂತೋಷ ಪಡುವನಲ್ಲ. ಕಷ್ಟಗಳಿಂದ ನಮ್ಮನ್ನು ಬಿಡಿಸುವುದಕ್ಕಾಗಿ ಒಂದೊಂದು ವಾಕ್ಯದಲ್ಲಿ ದೇವರು ನಮ್ಮನ್ನು ಎಚ್ಚರಿಸುವನಾಗಿದ್ದಾನೆ. ನಾವು ಒಂದೊಂದು ವಾಕ್ಯ ಓದುವಾಗ ನಮ್ಮನ್ನು ದೇವರು ಎಚ್ಚರಪಡಿಸ್ತವನಾಗಿದ್ದಾನೆ. ಈ ರೀತಿ ನಡಿಬೇಕು, ಆ ರೀತಿ ನಡಿಬೇಕಂತ ದೈವೋಕ್ತಿಗಳು ನಮಗೆ ತಿಳಿಸ್ಕೊಡುವಾಗ ನಮಗೆ ಎಷ್ಟೊಂದು ಒಳ್ಳೇದನ್ನಿಸುತ್ತದೆ ಅದನ್ನು ಕೇಳುವಾಗ. ಹಾಗಾಗಿ ಮತ್ತು ನಮ್ಮ ಕೃತಜ್ಞತಾ ಸ್ತುತಿಯೊಡನೆ ದೇವ್ರ ಹತ್ರ ಬರಬೇಕು. ದೇವರು ನಮಗೆ ಜೀವಿತದಲ್ಲಿ ಎಷ್ಟೊಂದು ಉಪಕಾರಗಳನ್ನು ಮಾಡಿರ್ತಾರೆ. ಆ ಉಪಕಾರಗಳಿಗೆ ತಕ್ಕಂತೆ ದೇವ್ರನ್ನ ಸ್ತುತಿಸುವವರಾಗಿರಬೇಕು. ಮತ್ತು ಪ್ರಾರ್ಥನೆ ವಿಜ್ಞಾಪನೆಗಳನ್ನು ನಾವು ಮಾಡುವವರಾಗಿರಬೇಕು. ನಾವು ಚಿಂತೆ ಮಾಡಿ ಮಾಡಿ ಮಳ ಉದ್ದ ಬೆಳೆಯೋಕ್ಕಾಗೋದಿಲ್ಲ. ಚಿಂತೆ ಹೇಗಿರುತ್ತಂದರೆ, ಚಿಂತೆ ಚಿತ ಈ ಎರಡು ಪದಗಳಿಗೆ ಏನು ವ್ಯತ್ಯಾಸ ಇರ್ತದೆ ಹೇಳಿ? ಚಿಂತೆಗೆ ಸೆಂಟ್ರಲ್ಲಿ ಒಂದು 0 ಇರುತ್ತೆ, 0 ಇರುತ್ತೆ. ಆದರೆ ಚಿತೆಗೆ ಸೆಂಟ್ರಲ್ಲಿ ಇರಲ್ಲ. ಸೊ ಆ ಎರಡು ವ್ಯತ್ಯಾಸ ನಾವು ತಿಳ್ಕೊಬೋದು. ಚಿಂತೆ ಬಂದು ಬದುಕಿರೋ ಮನುಷ್ಯನನ್ನು ಸುಡ್ತದೆ, ಚಿತೆ ಅಂದರೆ ಅದು ಸತ್ತೋಗಿರುವ ಮನುಷ್ಯನನ್ನು ಸುಡ್ತದೆ. ಸೊ ಅನೇಕರು ನೋಡೋದಾದರೆ ಆ ಬೆಂಕಿಯಲ್ಲಿ ಆ ಸತ್ತೋದ ಹೆಣಗಳನ್ನ ಸುಡ್ತಾರೆ. ಹಾಗಾಗಿ ಆ ಚಿತೆ, ಸೊ ಚಿಂತೆ ಅನ್ನೋದು ಬದುಕಿರುವಾಗಲೇ ಮನುಷ್ಯನನ್ನು ಸುಡುವಂಥದ್ದಾಗಿದೆ. ಹೇಗೆ ಒಂದು ಕ್ಯಾನ್ಸರ್ ಗಡ್ಡೆ ಚಿಕ್ಕದಾಗಿ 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 ದೊಡ್ಡದಾಗಿ ಸ್ವಲ್ಪ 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 ದೊಡ್ಡದಾಗಿ ಬೆಳೀತದೋ ಅದೇ ರೀತಿಯಲ್ಲಿ ಚಿಂತೆ ಕೂಡ ಅದೊಂದು ರೋಗ ಇದ್ದ ಹಾಗೆ. ಸೊ ದೇವರು ಹೇಳ್ತಾ ಇದ್ದಾನೆ ಮಾಡಬಾರ್ದು, ಚಿಂತೆ ಮಾಡಬಾರ್ದು ಅಂತ ಹೇಳುವಾಗ ಅದನ್ನು ನಾವು ಮಾಡಬಾರ್ದು ಪ್ರಿಯರೇ. ಎಷ್ಟೇ ಕಷ್ಟ ಆದರೂ, ಎಷ್ಟೇ ನೋವಿದ್ರು, ತೊಂದರೆ ಕಷ್ಟಗಳಿದ್ರೆ ಚಿಂತೆ ಮಾಡಿ ಏನು ಪ್ರಯೋಜನ ಇಲ್ಲ, ನಮ್ಮ ಕೈಲಿ ಏನು ಸಾಧನೆ ಮಾಡೋಕ್ಕಾಗೋದಿಲ್ಲ. ಆದರೆ ದೇವ್ರ ಹತ್ರ ಬಂದು ಆ ಚಿಂತೆಗಳನ್ನು ದೇವ್ರ ಮುಂದೆ ಇಟ್ಟು ನಾವು ಪ್ರಾರ್ಥನೆ ಮಾಡುವಾಗ ಆ ದೇವರು ಅದರಿಂದ ಬಿಡುಗಡೆ ಮಾಡ್ತಾನೆ. ನಾವು ನಂಬಬೇಕು. ಮತ್ತು ದೇವ್ರ ವಾಕ್ಯ ಹೇಳ್ತದೆ, ಯಾವ ವಿಷಯ ಬಗ್ಗೆ ನೀವು ಚಿಂತೆ ಮಾಡಬೇಡ, ನಿಮ್ಮ ಚಿಂತಾಭಾರವನ್ನು ನನ್ನ ಮೇಲೆ ಹಾಕಿರಿ ಅಂತ ದೇವರು ಹೇಳ್ತಾ ಇರುವಾಗ ನಾವು ಚಿಂತೆ ಮಾಡೋದು ಬೇಡ. ನಮ್ಮನ್ನು ಧೈರ್ಯಪಡಿಸುವಂಥದ್ದು, ನಮ್ಮನ್ನು ಈ ರೀತಿಯಾಗಿ ದೇವರ ಒಂದು ಜ್ಞಾನದಲ್ಲಿ ನಡೆಸುವಂಥದ್ದು, ನಮಗೆ ಅನುದಿನದ ಆಹಾರವನ್ನು, ಆತ್ಮಿಕ ಆಹಾರವನ್ನು ದೇವರು ಕೊಡ್ತಾ ಇದ್ದಾನಲ್ಲ, ಅದೇ ನಮಗೆ ಸಾಕು. ಅದನ್ನೇ ನಮ್ಮ ಜ್ಞಾನದಲ್ಲಿ ನಡೆಸಿ ದೇವ್ರ ಕಡೆ ನಾವು ಹೇಗೆ ಬರಬೇಕು, ಹೇಗೆ ಅದಕ್ಕೆ ಪರಿಹಾರ ಹುಡ್ಕೊಬೇಕಂತ ನಮಗೆ ಒಂದು ಐಡಿಯಾ ದೇವ್ರು ಕೊಡ್ತಾ ಇದ್ದಾನೆ. ಮತ್ತು ಎಲ್ಲ ಗ್ರಹಿಕೆಯನ್ನು ಮೀರುವ ದೇವ ಶಾಂತಿಯು ನಿಮ್ಮ ಹೃದಯಗಳನ್ನು, ಯೋಚನೆಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. ಎಲ್ಲ ಗ್ರಹಿಕೆಯನ್ನು ನಾವು ಅರ್ಥ ಮಾಡಿಕೊಳ್ಳುವ ಅದಕ್ಕಿಂತಲೂ ಹೆಚ್ಚಾಗಿ ದೇವರು ನಮಗೆ ಬೇಕಾದನ್ನು ದೇವರು ಕೊಡುವ ಆತನಾಗಿದ್ದಾನೆ. ನಮಗೆ ಬೇಕಾದ್ದು ಮುಖ್ಯವಾಗಿ ಶಾಂತಿಯನ್ನು ನಮ್ಮ ಹೃದಯಗಳಲ್ಲಿ, ಯೋಚನೆಗಳಲ್ಲಿ ದೇವರು ಕ್ರಿಸ್ತ ಯೇಸುವಿನಲ್ಲಿ ಕಾಯುವಂಥದ್ದಾಗಿದೆ. ನಾವು ಮಾಡುವ ಯೋಚನೆಗಳನ್ನು ಮತ್ತು ನಮ್ಮ ಹೃದಯಗಳಲ್ಲಿ ದೇವರು ನಮಗೆ ಶಾಂತಿಯನ್ನು ಕೊಟ್ಟು ಕ್ರಿಸ್ತ ಯೇಸುವಿನಲ್ಲಿ ಕಾಯುವಂಥದ್ದಾಗಿದೆ. ಪ್ರಿಯರೇ, ಈ ಒಂದು ಒಳ್ಳೆಯ ವಾಕ್ಯದೊಂದಿಗೆ ದೇವರು ಮಾತನಾಡಿದ್ದಕ್ಕಾಗಿ ನಾವು ಸ್ತೋತ್ರ ಹೇಳೋಣ, ಒಂದು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾಗಿರುವ ಯೇಸು ಸ್ವಾಮಿ ಕರ್ತನೆ, ಇವತ್ತಿನ ದಿನದಲ್ಲಿ ಕರ್ತನೆ ನೀವು ಕೊಟ್ಟ ಒಂದು ವಾಕ್ಯಕ್ಕಾಗಿ ಸ್ತೋತ್ರ. ಅದರ ಬಗ್ಗೆ ರಾಜ ನಾವು ತಿಳ್ಕೊಳ್ಳೋಕ್ಕಾಗುವಂತೆ ಯೇಸು ಸ್ವಾಮಿ ಅಪ್ಪ ಈ ಒಂದು ವಾಕ್ಯಗಳೊಂದಿಗೆ ನೀವು ಮಾತನಾಡೋದಕ್ಕಾಗಿ ಸ್ತೋತ್ರ. ಹೌದು ಹೌದು ರಾಜ, ನಾವು ಸ್ವಾಮಿ ನಾವು ಅನೇಕ ವಿಷಯಗಳಲ್ಲಿ ಕಳವಳಗೊಳ್ತೇವೆ ಅಪ್ಪ, ಅನಾವಶ್ಯಕವಾಗಿ ಸ್ವಾಮಿ ಗಡಿಬಿಡಿ ಆಗ್ತೇವೆ, ಚಿಂತೆ ಮಾಡ್ತಾ ಇರ್ತೇವೆ ಸ್ವಾಮಿ ದೇವರೇ. ಆದರೆ ಚಿಂತೆಗೆಲ್ಲ ಪರಿಹಾರ ನೀನು ಒಬ್ಬನೇ ಅಂತ ನಮಗೆ ತೋರಿಸ್ಕೊಟ್ಟೋದಕ್ಕಾಗಿ ಸ್ತೋತ್ರ. ಆ ಒಂದು ಚಿಂತೆಗಳಿಗೆ ಪರಿಹಾರ ಹೇಗೆ ಸಿಗ್ತದೆ ಅಂತ ಕೂಡ ನೀನು ತಿಳಿಸ್ಕೊಟ್ಟಿದ್ಯಪ್ಪ. ಅದ್ರ ಪ್ರಕಾರ ನಾವು ಮಾಡೋದಾದರೆ ದೇವರೇ ಖಂಡಿತ ನಮ್ಮ ಚಿಂತೆಗಳಿಗೆಲ್ಲ ನೀನು ಪರಿಹಾರ ಕೊಡ್ತೀಯಪ್ಪ. ನಾವು ಮಾಡಿದ ಪ್ರತಿಯೊಂದು ಪ್ರಾರ್ಥನೆಗಳಿಗೆ ಉತ್ತರ ಕೊಡ್ತೀಯ. ಯಾಕಂದರೆ ಸ್ವಾಮಿ ಕರ್ತನೆ, ನೀನು ನಮ್ಮ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ಸ್ವಾಮಿ ದೇವರೇ ಅಪ್ಪ ತನ್ನನ್ನೇ ನೀನು ನಮಗೋಸ್ಕರ ಒಪ್ಪಿಸಿಕೊಟ್ಟಿದ್ಯಾ ರಾಜ. ಅಷ್ಟೊಂದು ಪ್ರೀತಿ ಮಾಡುವ ದೇವರು ನಿನ್ನತ್ರ ಬರುವಾಗ ಮಕ್ಕಳನ್ನು ನೀನು ಕೈ ಬಿಡುವುದಿಲ್ಲಪ್ಪ, ನೀನು ಪರಾಮರಿಸ್ತೀಯ ಕರ್ತನೆ, ಕನಿಕರಿಸ್ತೀಯಪ್ಪ. ಅದಕ್ಕಾಗಿ ಸ್ತೋತ್ರ. ಇದು ನೋಡುವರನ್ನು ಕೂಡ ನೀವು ಅಪ್ಪ ಯಥೇಚ್ಛವಾಗಿ ಆಶೀರ್ವದಿಸ್ರಿ, ವಾಕ್ಯಗಳಲ್ಲಿ ಬೆಳೆಸಿರಿ ಸ್ವಾಮಿ ದೇವಾ. ನಿನ್ನ ವಾಕ್ಯಗಳನ್ನು ಬಿಟ್ಟು ಕರ್ತನೆ ಎಡಕ್ಕಾಗಲಿ ಬಲಕ್ಕಾಗಲಿ ತಿರುಗಿ ನೋಡದ ಹಾಗೆ ನಿನ್ನ ಮಕ್ಕಳು ನಿನ್ನ ವಾಕ್ಯದಲ್ಲಿ ನೆಲೆ ಊರ್ಲಿಕ್ಕಾಗುವಂತೆ ಸಹಾಯ ಮಾಡಿರಿ. ಒಂದೊಂದು ಕುಟುಂಬದಲ್ಲಿ ನಿನ್ನ ವಾಕ್ಯದ ಮೂಲಕ ಕರ್ತನೆ ಮಕ್ಕಳನ್ನು ಎಬ್ಬರಿಸಿರಿ ಸ್ವಾಮಿ ಅಪ್ಪ ದೇವರೇ. ಸತ್ಯದ ಕಡೆ ಅಪ್ಪ ಎಲ್ಲರೂ ತಿರುಗಿಕೊಳ್ಳಬೇಕಪ್ಪ, ಸತ್ಯ ದೇವರನ್ನು ಆರಾಧಿಸಬೇಕು. ಹಾಗೆ ಕರ್ತನೆ ಒಬ್ಬೊಬ್ಬರ ಹೃದಯದಲ್ಲಿ ನೀವು ಕಾರ್ಯ ಮಾಡಬೇಕಾಗಿ ಕರ್ತನೆ ಎಲ್ಲ ಪ್ರಾರ್ಥನೆಯನ್ನು ಪಾದಕ್ಕೊಪ್ಪಿಸುತ್ತಾ ಯೇಸುವಿನ ಅತಿ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದ್ದೇವೆ ತಂದೆ, ಆಮೇನ್. Thank you ನಿಮ್ಮೆಲ್ಲರಿಗೂ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.